ಇರ್ಲಿಲ್ವಾ?
ಸದನದಲ್ಲಿ ಯಾರಾದರೂ ಅಗೌರವವಾಗಿ ಅಶಿಸ್ತಿನಿಂದ ಮತ್ತು ಬೇಜವಾಬ್ದಾರಿಯಿಂದ ನಡೆದುಕೊಂಡಿದ್ದರೆ ಅದನ್ನು ಈ ಪೀಠದಿಂದ ಸಹಿಸಲಿಕ್ಕೆ ಸಾಧ್ಯವಾಗಲಿಕ್ಕಿಲ್ಲ ಮತ್ತೆ ಸಾಧ್ಯವಾಗುವುದಿಲ್ಲ.
ಅವಾಗ ಪೀಠಕ್ಕೆ ಪಾವಿತ್ರತೆ, ಈಗ ಮಾತ್ರ ಪೀಠಕ್ಕೆ ಪಾವಿತ್ರತೆ ಬಂದ್ಬಿಟ್ಟೈತೆ. ನೀವು ಬಂದು ಕೂತ್ಕೊಂಡ್ಮೇಲೆ ಪಾವಿತ್ರತೆ ಬಂದಿದ್ಯಾ?
ಯುಟಿ ಖಾದರ್ ಕ್ಷಮಿಸ್ತಾರೆ, ಆದ್ರೆ ಈ ಪೀಠ ಕ್ಷಮಿಸುವುದಿಲ್ಲ.
ಹಾ,
ಆದ ಕಾರಣ ಮಾನ್ಯ ಸದಸ್ಯರಾದಂತಹ Shri Doddanna Gowda H Patil, doctor Ashwath Narayan C N, S R Vishwanath, B A Basavaraj, M R Patel, Channabasappa, B Suresh Gowda, Umanath Kotian, Sharan Salagar, doctor Shailendra Bildal, C K Ramamurthy, Yashpal Swarna, Harish B P, doctor Bharat Shetty, Vinay Munirathna, Basavaraj Muttimut, Dheeraj Muniraj ಹಾಗೂ ಡಾಕ್ಟರ್ ಚಂದ್ರು ಲಮಾಣಿ ಇವರುಗಳು ಈ ದಿನ ಸದನದಲ್ಲಿ ಪೀಠದ ಆದೇಶವನ್ನು ಲೆಕ್ಕಿಸದೆ ಸದನದ ಕಾರ್ಯಕ್ರಮ ಅಡ್ಡಿಯುಂಟು ಮಾಡುತ್ತಾ ಅಶಿಸ್ತಿನಿಂದ ಅಗೌರವ ನಡೆದ್ರಿಂದ ಅವರನ್ನು ನಾನು ಹೆಸರಿಸಿದ್ದೇನೆ.
ಓ ಜೈ ದೊಡ್ಡಣ್ಣನಿಗೆ, ವಿಶ್ವನಾಥ್ಗೆ Jai, Jai Channabasappa, ಸಲಗಾರಿಗೆ Jai. ಏ, ಅವನ್ ಫಸ್ಟ್ ಪ್ರಪೋಸ್ ಮಾಡ್ಬೇಕಲ್ಲ.
ಮಾನ್ಯ ಸಚಿವರು.
ಅಧ್ಯಕ್ಷರೇ, ಫಸ್ಟ್
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಇವರು ಹೇಳ್ತಾರೆ ಮುಂಜಾನೆಯಿಂದ ಅತ್ಯಂತ
ಅಧ್ಯಕ್ಷರೇ, ನಾವು ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿನ ಮುಖ್ಯಮಂತ್ರಿನ ತೆಗೆಯುವಂತ ಒಂದು ಹುನ್ನಾರ ಮಾಡ್ತಾ ಇದ್ದಾರೆ.
ಕಹಿ ಘಟನೆಗಳು ಈ ಸದನದಲ್ಲಿ.